ಆತ್ಮೀಯ ಶಿಕ್ಷಕರೇ, ವಿದ್ಯಾರ್ಥಿಗಳೇ.
ಮೇಡಮ್ ಬನ್ನಿ, ಬನ್ನಿ ಮೇಡಮ್, ಬನ್ನಿ, ಇಲ್ಲಿ ಬನ್ನಿ.
ನಾಗಮ್ಮ. ಅದೇ ರೀತಿ ಮತ್ತೋರ್ವ ವೇದಿಕೆಯಲ್ಲಿರ್ತಕ್ಕಂಥ ಶ್ರೀಮತಿ ನಾಗಮ್ಮ ಮೇಡಮ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ CRP madam ಅವರು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ನಾಗಮ್ಮ ಮೇಡಮ್ ಅವರು ಸ್ವಾಗತವನ್ನು ಪಡ್ಕೊತಾ ಇದ್ದಾರೆ. ಇಬ್ಬರಿಗೂ ಕೂಡ ಧನ್ಯವಾದಗಳು. ಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಶೋಭಾ ಮೇಡಮ್ ಅವರು ಸ್ವಾಗತವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಿಮ್ಮ ಮುಖ್ಯ ಶಿಕ್ಷಕರು ನಮ್ಮ ನಾಗಮ್ಮ ಮೇಡಮ್ ಅವರು ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅವರಿಬ್ಬರಿಗೂ ನಾಗರಾಜ್ ಸರ್ ಅವರು ಸ್ವಾಗತವನ್ನ ಮಾಡ್ಬೇಕು ಅಂತೇಳಿ ಈ ವೇದಿಕೆಗೆ ಕೋರ್ಕೊತಾ ಇದ್ದೀನಿ ನಾನು. ಆಂಡ್ರ್ಯೂ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಮಕ್ಕಳು ಜೋರಾಗಿ ಚಪ್ಪಾಳೆಯನ್ನು ಹೊಡಿಬೇಕು. ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಮತಿ ಸುಮತಿ ಮೇಡಮ್ ಅವರಿಗೆ ಶಮಸಾದಿ ಪಾನಸ್ ರವರು, ಈ ಶಾಲೆಯ ಪ್ರಾಂಶುಪಾಲರು ಸ್ವಾಗತವನ್ನ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಮೇಡಮ್ ಅವರು ಸ್ವಾಗತವನ್ನ ಸ್ವೀಕಾರ ಮಾಡಬೇಕು. ಪ್ರಿನ್ಸಿಪಾಲ್ ಮೇಡಮ್ ಅವರು ಅವರಿಗೆ ಶಾಲನ್ನ ಹಾಕೋದ್ರ ಮುಖಾಂತರ ಸ್ವಾಗತವನ್ನ ಕಾರ್ಯಕ್ರಮಕ್ಕೆ ಕೋರ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ.
ಸ್ವಾಗತವನ್ನ ಪಡ್ಕೊಳ್ತಾ ಇರ್ತಕ್ಕಂಥ ನಮ್ಮ CRP madam ಅವ್ರಿಗೂ ಹಾಗೂ ಸ್ವಾಗತವನ್ನ ಮಾಡ್ತಿರ್ತಕ್ಕಂಥ ಈ ಶಾಲೆಯ ಪ್ರಾಂಶುಪಾಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥ ಸೆಂಟ್ ಮೈಕಲ್ ಶಾಲೆಯ ಪ್ರಿನ್ಸಿಪಾಲರು, ಪ್ರಾಂಶುಪಾಲರಾದ ಶ್ರೀಮತಿ ಶಹಜಾದಿ ಪಾನಸ್ ಸಗೀರ್ ಅವರನ್ನ ನಮ್ಮ ಕ್ಲಸ್ಟರ್ನ CRP ರವರು ಸ್ವಾಗತವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸ್ವಾಗತ ಮಾಡ್ತಾ ಇರ್ತಕ್ಕಂಥ CRP ಅವರವರಿಗೂ, ಸ್ವಾಗತವನ್ನ ಪಡ್ಕೊತಾ ಇರ್ತಕ್ಕಂಥ ಪ್ರಿನ್ಸಿಪಾಲ್ ಮೇಡಮ್ ಅವ್ರಿಗೂ ತುಂಬ
ಶ್ರೀ ಮಹಾಗಣಪತಯೇ ನಮಃ. ವಿಕಟೋತ್ಕಟಸುಂದರದಂತಿಮುಖಂ ಭುಜಗೇಂದ್ರ ಸುಸರ್ಪಗದಾಭರಣಂ ಭಜ ನೀಲಗಣಾಧಿಪತಿಂ ಪ್ರಣತೋಸ್ಮಿ ವಿನಾಯಕಹಸ್ತಿಮುಖಂ.
मेरा गीत अमर कर दो, बन जाओ मीत मेरी, मेरी प्रीत अमर कर दो, होठों से छू लो तुम, मेरा गीत अमर कर दो.
ಸೇಂಟ್ ಮೈಕಲ್ ಶಾಲಾ ವಿದ್ಯಾರ್ಥಿಗಳಿಂದ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ನಿಹಾರಿಕಾ. ನಾನು ಸೆಂಟ್ ಮೈಕಲ್ ಆಂಗ್ಲ ಶಾಲೆಯಲ್ಲಿ ಓದುತ್ತಿದ್ದೇನೆ. ಈ ವರ್ಷ ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು 12 ವರ್ಷಗಳಿಂದ ಇಲ್ಲಿ ಸೆಂಟ್ ಮೈಕಲ್ ಆಂಗ್ಲ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮ್ಯಾನೇಜ್ಮೆಂಟ್ ಅವರು ಬಹಳಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಎಜುಕೇಷನ್ಗೆ. ನಮ್ಮ ಕೋಆರ್ಡಿನೇಟರ್ ಸರ್ ಆಂಡ್ರೂ ಸರ್ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ. ನಮ್ಮ ಎಲ್ಲ ಶಿಕ್ಷಕರು ನಮಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಸ್ಪೆಷಲ್ ಕ್ಲಾಸ್ ಎಲ್ಲ ಕಂಡಕ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆ ನಾನು ನಮ್ಮ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ.
ಹೆಸರು ಹೇಳಪ್ಪ.
Good morning, everyone. My name is Hannah Sharon. I'm of class 10. I'm studying in St. Michael English School. Since my 10 years I'm studying here, from my first standard to my 10th standard. They have given me a big support. I'm studying well till my 10th standard. This is my last year. I'm gonna finish my school. I miss everyone. Our coordinator sir, Andrew sir, giving us much support. They're taking us so much of care and responsible for us, and they're giving us so much of revisions, portions, model papers, everything for us. And we will think this year we are gonna give a good result for our school and make our school name very proud.
ನಿನ್ನ ಹೆಸರೇನಮ್ಮ?
मेरा नाम प्रिया है। मैं 10वीं कक्षा में पढ़ती हूँ। मैं यहाँ बचपन से 10 तक पढ़ी हूँ। ये मेरा आखिरी साल है स्कूल में। हमें स्कूल में बहुत सारा सपोर्ट मिला है हमें।
मेरा नाम सुंदरम है। मैं 10वीं कक्षा में पढ़ता हूँ। मेरे स्कूल का नाम सेंट माइकल इंग्लिश स्कूल है। मैं यहाँ शुरुआत से एक क्लास से 10 क्लास तक पढ़ रहा हूँ। मेरे शिक्षक लोग मुझे बहुत ज़्यादा सपोर्ट करते हैं। मैं इस साल अपने स्कूल के लिए अच्छा नाम लाना चाहता हूँ। धन्यवाद।
ಇವತ್ತಿನ ನಿಮ್ಮ ಒಂದು ಶಾಲೆ ಒಳಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
Okay, today we have a Pratibha Karanji going on in our school.
That is, we have almost nearly 20 schools participating, more than 20 schools participating, and we have, I'm not sure how many students, but we have many students participating for the Pratibha Karanji 2024-25.
Next ಅದೇ ಮತ್ತೆ ಏನು ಹೇಳ್ಬೋದು ಈ ಒಂದು
स्कूल के बारे में बोलिए, इवेंट के बारे में और Saint Michael school का को बोलिए, Jalahalli Saint Michael school.
Acha. Okay. So this event is being held in our school, St. Michael's English School, Jalahalli. So the board has chosen our school for this program, and I'm very thankful to them.
Madam, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊಂದು ನಿಮ್ಮ ಸಹಪಾಠಿಗಳೆಲ್ಲ ಎಲ್ಲರೂ ಸೇರಿ ಒಂದು ವಿಜೃಂಭಣೆ ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ?
ನಮಗೆ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಪ್ರತಿಭಾ ಕಾರಂಜಿಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ತುಂಬ ವರ್ಷ ಅದಾದಮೇಲೆ ನಮಗೆ ಈ ಸ್ಕೂಲಲ್ಲಿ Pratibha Karanji Saint Michael English school Jalahalli ಸ್ಕೂಲಲ್ಲಿ ನಮಗೆ ಭಾಗವಹಿಸೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಒಂದು 15 ಸ್ಕೂಲ್ ಮಕ್ಕಳು ಎಲ್ಲರೂ ಬಂದಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಅದೇ ನಮಗೆ ತುಂಬ ನಮ್ಮ ಸ್ಕೂಲ್ ಬಗ್ಗೆ ಮತ್ತು ನಮ್ಮ ಶಿಕ್ಷಕರು ಎಲ್ಲರೂ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲವೂ ನಾವು ಕ್ಲೋಸ್ ಆಗಿದ್ದೀವಿ. ನಮ್ಮ ಸ್ಕೂಲಲ್ಲಿ ಯಾರೂ ಇದು ಮಾಡ್ತಾಯಿಲ್ಲ, ಎಲ್ಲ ಕ್ಲೋಸ್ ಆಗಿದ್ದೀವಿ. ನಮ್ಗೆ ಇಲ್ಲಿ ಕೊಟ್ಟಿರೋದಕ್ಕೆ ಪ್ರತಿಭಾ ಕಾರಂಜಿ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಅದಕ್ಕೋಸ್ಕರ ಧನ್ಯವಾದಗಳು.
ಸರ್, ಇವತ್ತಿನ ಒಂದು ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
Good morning, everyone. Today we are celebrating Pratibha Karanji in our school, St. Michael English School, Jalahalli branch. So we are so happy and excited because many schools had come to our school to celebrate Pratibha Karanji. So Pratibha Karanji is nothing but the hidden talent from the children. ಮಕ್ಕಳು ಒಳಗಡೆ ಇರೋ ಒಂದು ಟ್ಯಾಲೆಂಟ್ನ ಆಚೆ ತಗೊಂಬರೋದಕ್ಕೋಸ್ಕರ ನಾವು ಈ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ, ಇಲಾಖೆಯ ಕಡೆಯಿಂದ. ಸೊ ಕ್ಲಸ್ಟರ್ ಲೆವೆಲಲ್ಲಿ ನಾವು ಪ್ರತಿಭಾ ಕಾರಂಜಿನ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗಿದೆ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಇವತ್ತು ನಿಮ್ಮ ಶಾಲೆ ಒಳಗೆ ಪ್ರತಿಭಾ ಕಾರಂಜಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸ್ಬೋದು.
ಹೌದು ಸರ್. ನನ್ನ ಹೆಸರು ಶೋಭಾ. ನಾನು ಈ ಶಾಲೆಯಲ್ಲಿ 20 ವರ್ಷದಿಂದ ಕನ್ನಡ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ 24-25ರ ಸಾಲಿನ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಿದ್ದೇವೆ.
ರಸಪ್ರಶ್ನೆಯಲ್ಲಿ ಹೈಸ್ಕೂಲ್ ಮಕ್ಕಳು ಯಾರು ಭಾಗವಹಿಸ್ತಿದ್ದೀರಾ ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಫಸ್ಟ್.
ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಮ್ಯಾನೇಜ್ಮೆಂಟ್ ಅವರು ತುಂಬ ಸಹಕಾರ ಮಾಡಿಕೊಟ್ಟಿದ್ದಾರೆ ನಮಗೆ ಈ ಪ್ರತಿಭಾ ಕಾರಂಜಿಯನ್ನು ನಡೆಸೋದಕ್ಕೆ.
ಈಗ ಶುರು ಆಗುತ್ತೆ
ಅವರಿಲ್ದಲೇ ನಾವು ಇಷ್ಟೊಂದು ಮಾಡೋಕ್ಕಾಗ್ತಾ ಇರಲಿಲ್ಲ, ಅವರಿಂದಲೇ ಎಲ್ಲನೂ.
ಕ್ವಿಜ್ ಕಾರ್ಯಕ್ರಮ.
ಮತ್ತು ಯಾವ್ಯಾವ ಸ್ಕೂಲ್ಗಳಿಂದ ಬಂದಿದ್ದಾರೆ ಇವತ್ತು?
ಸರ್, ತುಂಬ ಗೌರ್ಮೆಂಟ್ ಶಾಲೆಯಿಂದ, ಸರ್ಕಾರಿ ಶಾಲೆಯಿಂದ ಬಂದಿದ್ದಾರೆ. ಟೋಟಲ್ ಆಗಿ 20 ಶಾಲೆ ಮಕ್ಕಳು ಬಂದಿದ್ದಾರೆ. ಸೊ ಇಷ್ಟು ವಿಜೃಂಭಣೆಯಾಗಿ ನಡೀತದೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ. ನಮ್ಮ ಶಾಲೆ ಚಿಕ್ಕದಾದ್ರೂ ಚೊಕ್ಕವಾಗಿದೆ ಸರ್.
ಇವತ್ತು ನಿಮ್ಮ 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 ಶಾಲೆಗೆ ಇಷ್ಟೊಂದು ಮಕ್ಕಳು ಬಂದಿದ್ದಾರೆ, ಇಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಯಾವ ರೀತಿ ಅದರ ಒಂದು ಸಂಭ್ರಮ ಹೇಳ್ತೀರಾ?
ಭರತನಾಟ್ಯಕ್ಕೆ ಈ ಯಾರು
ಸರ್, ಸಂಭ್ರಮ ತುಂಬ ದೊಡ್ಡದಾಗಿ ಈ ಸಂಭ್ರಮ ಹೇಳೋಕ್ಕೆ ಆಗ್ತಾ ಇಲ್ಲ. ಯಾವತ್ತೂ ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು. 20 ವರ್ಷದ ಬಳಿಕ ಇಲ್ಲಿ ನಮ್ಮ ಶಾಲೆನಲ್ಲಿ ನಡೆಸ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ ಸರ್.
ನಿಮ್ಮ ಮ್ಯಾನೇಜ್ಮೆಂಟ್ಗೆ ಮತ್ತು ನಿಮ್ಮ ಸಹಪಾಠಿಗಳಿಗೆಲ್ಲ ಏನು ಹೇಳ್ತೀರಾ?
ನಾನು ತುಂಬ ಹೃದಯದಿಂದ ನಾನು ಅವ್ರಿಗೆ thanks ಹೇಳ್ತಾ ಇದ್ದೀನಿ, ಧನ್ಯವಾದಗಳು. ಅವ್ರು ಇಲ್ದೇ ನಾವು ಇಲ್ಲಿ ನಡೀತಾ ಇಲ್ಲ ಸರ್ ಈ ಶಾಲೆನಲ್ಲಿ. ನಮ್ಮ ಶಿಕ್ಷಕರು ಅಷ್ಟೇ ಸಹಕಾರವನ್ನು ನೀಡ್ತಾ ಇದ್ದಾರೆ ಸರ್. ಶಿಕ್ಷಕರು ಎಲ್ಲರೂ ಒಳ್ಳೆಯವರು.
ಧನ್ಯವಾದಗಳು ಮೇಡಮ್. ನಿಮ್ಮ ಮಗು ಈ ಒಂದು ಶಾಲೆ ಒಳಗೆ ಒಂದು ನರ್ತನ ಮಾಡಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
So it's been a very good cultural activity, like including the other schools and bringing them all together. And my sister being a part of this competition has been a very good thing. And I'm very happy that she performed in the school and very happy for the school.
Which school name?
St. Michael English School, Jalahalli.
Jalahalli.
And I'm very happy to include her in this competition. I hope so she did very good. And the school is very good. The education, the cultural activities, all are going good till now, and hoping for more.
Management also, teachers also.
Management, teachers are all good. Everything is going perfect. And I'm very happy her to be a part of the school.